ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಭಟನೆ. ರಾಜ್ಯದಲ್ಲಿ ಹೆಚ್ಚಾದ ಬೆಲೆ ಏರಿಕೆ ಕಿಚ್ಚು. ಜಿಲ್ಲಾ ಮಟ್ಟದಲ್ಲಿ ಬಿಜೆಪಿಯಿಂದ ಪ್ರತಿಭಟನೆಗೆ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆದೇಶದಂತೆ ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಯುತ್ತಿದ್ದು, ಅದೇ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಕಚೇರಿ ಮುಂದೆ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆ ಮಾಡಿದರು. ರಾಜ್ಯದಲ್ಲಿ ಬೆಲೆ ಏರಿಕೆ ಮತ್ತು ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿ ವಿರೋಧಿಸಿ ಪ್ರತಿಭಟನೆ ಮಾಡಲಾಯಿತು. ಬೆಲೆ ಏರಿಕೆಯಿಂದ ಸಾಮಾನ್ಯ ಜನರು ಬಹಳಷ್ಟು ಕೆಟ್ಟ ಪರಿಣಾಮವನ್ನು ಎದುರಿಸುತ್ತಿದ್ದಾರೆ. ಹಾಲು, ಪೆಟ್ರೋಲ್, ಡೀಸೆಲ್ ಸೇರಿ ದಿನನಿತ್ಯದ ಸಾಮಗ್ರಿಗಳ ಬೆಲೆ ಹೆಚ್ಚಾಗಿದೆ. ಬೆಸ್ಕಾಂ ಸಂಸ್ಥೆ ನಿರ್ಧಾರಗಳು ಜನರಿಗೆ ಬಹಳಷ್ಟು ತೊಂದರೆ ನೀಡುವಂತಾಗಿದೆ. ಹನಿ ಟ್ರ್ಯಾಪ್ ಮತ್ತು ಮೂಡ ಹಗರಣದಲ್ಲಿ ಕಾಂಗ್ರೆಸ್ ಸರ್ಕಾರ ಸಿಲುಕಿದೆ. ತಕ್ಷಣ ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆಯನ್ನು ತಗ್ಗಿಸಬೇಕು. ಬೆಲೆ ಏರಿಕೆ ಕಡಿಮೆ ಆಗದಿದ್ದರೆ ರಾಜ್ಯ ಬಿಜೆಪಿ ಮತ್ತಷ್ಟು ಬಲಿಷ್ಠವಾಗಿ ಪ್ರತಿಭಟನೆ ಮಾಡುತ್ತೇವೆ ಎಂದು ದೇವನಹಳ್ಳಿ ತಾಲೂಕಿನ ಮಾಜಿ ಶಾಸಕ ಪಿಳ್ಳ ಮುನಿಶಾಮಪ್ಪ ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಆಡಳಿತ ಕಚೇರಿ ಎದುರು ಪ್ರತಿಭಟಿಸಿ ತಾಲೂಕು ದಂಡಾಧಿಕಾರಿ ಎಚ್ ಬಾಲಕೃಷ್ಣರವರಿಗೆ ಪ್ರತಿಭಟನೆಗೆ ಬಗ್ಗೆ ಮನವಿ ಪತ್ರವನ್ನು ನೀಡಿದರು. ಪ್ರತಿಭಟನೆಯಲ್ಲಿ ದೇವನಹಳ್ಳಿ ತಾಲೂಕು ಬಿಜೆಪಿ ಅಧ್ಯಕ್ಷ ಅಂಬರೀಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ H M Ravikumar, R K Nanjegowda, Girish Hegde, Desu Nagaraj, Bullalli Rajappa, Thammanna, Ramu Bhagwan, Ravikumar, Devaraj, Ashwath Gowda, Anand Gowda, Suresh Achar, Kadirappa, Muniraju, Prabhu Venkatesh, Mahila Morcha ಅಧ್ಯಕ್ಷೆ ವಿಜಯ ರಾಘವೇಂದ್ರ, ನಾಗವೇಣಿ, ವೀಣಾ, ಶ್ರೀನಿವಾಸ್, ಪುನೀತ್ ಇತರರು ಇದ್ದರು. ಇನ್ನಿತರ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಭಗವಾನಣ್ಣ, ಸರಿ ಬಾ ಮುಂದಕ್ಕೆ ನೀನು.
ಯಡಿಯೂರಪ್ಪ जी को, विजेंद्र जी को, भारत माता की, भारतीय जनता पार्टी के, नरेंद्र मोदी जी के, ಯಡಿಯೂರಪ್ಪ ಜಿ के, ವಿಜೇಂದ್ರ ಜಿ के. ಈ ದಿನ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ, ತಲೆ ಕೆಟ್ಟಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತ ಹೀರ್ತಾ ಇರೋಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತ ಹೀರ್ತಾ ಇರೋಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರ.
ಹೇಳು ಹೇಳು ಸರ್, ಹಿಂದೆ ಬರ್ರಿ ಇಲ್ಲ ನೀವು.
ವಿರೋಧ ಪಕ್ಷವಾಗಿ ಭಾರತೀಯ ಜನ್ ಜನತಾ ಪಕ್ಷ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಾವು ಇಡೀ ಇಡೀ ಕರ್ನಾಟಕದಾದ್ಯಂತ ಕರ್ನಾಟಕ ಸರ್ಕಾರವು ಮಾಡ್ತಿರಂತ ಬೆಲೆ ಏರಿಕೆ ಇರ್ಬೋದು, ಇತರ ಭ್ರಷ್ಟಾಚಾರಗಳಿರ್ಬೋದು, ಹದಿನೆಂಟು ಶಾಸಕರನ್ನ ಅನ ಅಮಾನತುಗೊಳಿಸಿರುವಂತ ವಿಚಾರ ಇರ್ಬೋದು, ಎಲ್ಲದರ ವಿಚಾರವಾಗಿ ಎರಡನೇ ತಾರೀಕು ಅಹೋರಾತ್ರಿ ಧರಣಿಯನ್ನ ಮಾನ್ಯ ನಮ್ಮ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಯಡಿಯೂರಪ್ಪರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ತದನಂತರದಲ್ಲಿ ತದನಂತರದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರ ಆದೇಶದ ಮೇರೆಗೆ ಯಾವ ಪ್ರತಿ ತಾಲೂಕು ಕ್ಷೇತ್ರ ಕೇಂದ್ರಗಳಲ್ಲಿ ತಹಸೀಲ್ದಾರರಿಗೆ ಮನವಿಯನ್ನು ಕೊಡುವುದರ ಮೂಲಕ ಬೆಲೆ ಏರಿಕೆ ಮತ್ತು ಯಾವ ನಾಲ್ಕು ಪರ್ಸೆಂಟ್ ಅನ್ನ ಇವತ್ತು ಮುಸ್ಲಿಂ ಮುಸಲ್ಮಾನರಿಗೆ ಸಂಸ್ ನಮ್ಮ ಸಂಪುಟದಲ್ಲಿ ಆಗ್ಬೋದು ಇಲ್ಲ ಸದನದಲ್ಲಿರ್ಬೋದು ಡಿಸ್ಕಷನ್ ಮಾಡಿದ್ರೇನೆ ನೇರವಾಗಿ ಬಿಲ್ ಅನ್ನ ಪಾಸ್ ಮಾಡುವಂತ ರೀತಿ ನೀತಿಗಳನ್ನ ಉಲ್ಲಂಘಿಸಿ ಸಂವಿಧಾನವನ್ನು ಪಕ್ಕಕ್ಕಿಟ್ಟು ಇವರು ಮಾಡಿರ್ತಕ್ಕಂಥ ಕೆಟ್ಟ ಒಂದು ತೀರ್ಮಾನದ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ವಿ. ಈಗಾಗಲೇ ನಮ್ಮ ರಾಜಪುರ ಮುಖಂಡರುಗಳ ಬಹಳಷ್ಟು ಮಾತಾಡಿದೀವಿ. ಈ ತಾಲೂಕಿನ ಬಗ್ಗೆ ಇರ್ಬೋದು, ಇವತ್ತು ಈ ವ್ಯವಸ್ಥೆ ಬಗ್ಗೆ ಇರ್ಬೋದು, ಬಹಳಷ್ಟು ಕೆಟ್ಟ ಪರಿಣಾಮವನ್ನು ಇವತ್ತು ಎದುರಿಸ್ತಾ ಇದ್ದಾರೆ ಸರ್ ಜನಸಾಮಾನ್ಯರು. ಇವತ್ತು ಹಾಲು ಮತ್ತು ಹಾಲು ಉತ್ಪಾದನೆಯನ್ನ ಉತ್ಪ ಉತ್ಪನ್ನಗಳನ್ನ ಬೆಲೆ ಏರಿಕೆ ಮಾಡೋದ್ರಿಂದ ಇವತ್ತು ಜನಸಾಮಾನ್ಯರಿಗೆ ಒಂದು ಲೀಟರ್ ಹಾಲನ್ನು ತೆಗೆದುಕೊಂಡು ಊಟ ಮಾಡ್ಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಮತ್ತೆ ಎರಡು ಲೀಟರ್ ಎರಡು ರೂಪಾಯಿ ಪೆಟ್ರೋಲ್ ಡೀಸೆಲ್ ಆಗಿ ಹೆಚ್ಚಿಗೆ ಮಾಡೋದ್ರಿಂದ ದಿನನಿತ್ಯದ ಎಲ್ಲ ಸಾಮಗ್ರಿಗಳ ಸಾಮಾನುಗಳ ಒಂದು ಬೆಲೆ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ವಿದ್ಯುತ್ ವಿದ್ಯುತ್ ಕರಣವನ್ನ ಕೆಟ್ಟ ರೀತಿಯಲ್ಲಿ ತೀರ್ಮಾನ ತಗೊಳ್ಳೋದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವತ್ತೂ ಕೂಡ ಯಾವ ಸರ್ಕಾರವನ್ನು ತೆಗೆದುಕೊಳ್ತಿಲ್ಲ ಅಂತ ಕೆಟ್ಟ ತೀರ್ಮಾನವನ್ನ ಯಾವ ಮೊಬೈಲ್ ಅನ್ನು ರೀಚಾರ್ಜ್ ಮಾಡ್ತೀವೋ ಆ ರೀತಿ ರೀಚಾರ್ಜ್ ಮಾಡ್ತಾರಂತೆ. ಮೊಬೈಲ್ ಏನ ನಿಂತೋದ್ರೆ ಈಗ ರೀಚಾರ್ಜ್ ಏನ ಆಗೋದ್ರೆ ಪರವಾಗಿಲ್ಲ, ನಾಳೆ ಯಾವಾಗ ಮಾಡಬಹುದು, ಮತ್ತೆ ತದನಂತರ ಮಾಡಬಹುದು. ಇದೇ ಒಂದು ಕೆ ಇ ಬಿ ರೀಚಾರ್ಜ್ ಮಾಡುವಂತ ಪರಿಸ್ಥಿತಿಗೆ ಅವ್ರೇನ್ ನಿರ್ಮಾಣ ಮಾಡಿದ್ದೆ ಆದ್ರೆ ಇವತ್ತು ಹನ್ನೆರಡು ಗಂಟೆಗೋ ಹತ್ತು ಗಂಟೆ ಹನ್ನೆರಡು ಗಂಟೆಗೋ ಕತ್ತಲ್ಲಿ ಇವನ್ನ ರೀಚಾರ್ಜ್ ಮಾಡಿದಂತ ಅಮೌಂಟ್ ಮುಗ್ದೋಯ್ತು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಯಾವ ಒಂದು ತಂದೆ ತಾಯಿಗಳು, ವಯಸ್ಸಾದವರು, ವೃದ್ಧರು, ವಿದ್ಯಾರ್ಥಿಗಳು ಯಾವ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಇಂಥ ಕೆಟ್ಟ ತೀರ್ಮಾನಗಳಿಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದಲ್ಲ ಎರಡು ಇವತ್ತು ಹನಿ ಟ್ರ್ಯಾಪ್ ಅಂತದ್ದು, ಯಾವ ಯಾವ ಮೂಢ ಹಗರಣಗಳು ಅಂತದ್ದು, ಬೇರೆ ಬೇರೆ ಬೆಲೆ ಏರಿಕೆಗಳು, ಇಡೀ ಜನಸಾಮಾನ್ಯ ತಗೊಂಬಂದು ಮೇಲೆ ಹಾಕಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟು ಇವರು ಗ್ಯಾರಂಟಿಯಾಗಿ ಬದುಕ್ತಾ ಇದಾರಲ್ಲ, ಇದಕ್ಕೆ ನಾವು ನಾಚಿಕೆ ಆಗ್ಬೇಕು. ನಾನು ಕೂಡ ಶಾಸಕನಾಗಿ ಐದು ವರ್ಷ ಶಾಸಕ ಕೆಲಸ ಮಾಡಿದ್ವಿ, ವಿರೋಧ ಪಕ್ಷದಲ್ಲಿದ್ದೀವಿ. ಈ ತಾಲೂಕು ಎಷ್ಟು ನೆಮ್ಮದಿಯಾಗಿತ್ತು ಅಂತ ಹೇಳಿ ಮಾನ್ಯ ರಾಜಪ್ಪನವರು ಮಾತಾಡುವಂತ ಮಾತುಗಳಲ್ಲಿ ನಿಮ್ಗೆ ಗೊತ್ತಿದೆ. ಇವೆಲ್ಲವನ್ನು ಬಿತ್ತರಿಸಬೇಕು, ಅವರ ಕಣ್ ತೆರೆಸ್ಬೇಕು. ಇವತ್ತು ಈ ತಾಲೂಕಲ್ಲಿ ಇರ್ತಕ್ಕಂಥ ಯಾರು ಮಂತ್ರಿ ಆಗಲೇ ಕೆಲಸ ಮಾಡಿ ಕೋಲಾರದಿಂದ ಬಂದು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಈ ತಾಲೂಕಿನ ಜನತೆಯ ದಲಿತರ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ, ಅವರ ಯಾವ ಬಡ ಎಲ್ಲಾ ಸಮುದಾಯದಲ್ಲಿ ಬಡವರ ಪರ ಅವ್ರಿಗೆ ಬೇಕಾಗಿಲ್ಲ. ಅವ್ರ ಬಿಸ್ನೆಸ್ ಮಾಡೋಕ್ಕೋಸ್ಕರ ಈ ತಾಲೂಕಿಗೆ ಬಂದಿದ್ದಾರೆ, ಅವ್ರಿಗೆ ಧಿಕ್ಕಾರವಿರಲಿ. ಇಂಥ ಕೆಲಸಗಳನ್ನ ನಾಳೆ ಏನಾರ ಮಾಡಿದ್ರೆ ಹೋದ್ರೆ ನಮ್ಮ ಪ್ರತಿ ಮೀಟಿಂಗ್ ಅಲ್ಲಿ ಪ್ರತಿ ಒಂದು ವಿರೋಧವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮುಂದಿನ ದಿನಗಳು ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ವಿ.